ಬೆಳಗ್ಗೆ 6:15 ನಿಮಿಷಕ್ಕೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗಿನ 6 ಗಂಟೆ ಜಾವ ಬೇಗ ಎದ್ದು ಎಲ್ಲ, ಇವತ್ತು ಅಮಾವಾಸ್ಯೆ ಇತ್ತು, ಅದಕ್ಕೆ ಬೇಗ ಬೇಗ ಎದ್ದು ಕೆಲಸ ಮಾಡೋಣ ಅಂತ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೋತಾ ಇದ್ದೇನೆ. ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ನೆಲ ಅದನ್ನು ಒರೆಸ್ಕೊಂಡು, ಆಚೆ ಒರೆಸ್ಕೊಂಡು, ಬಾಗ್ಲಿಗೆ ನೀರು ಹಾಕಿ, ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಟು, ಒಂದು ಕಡೆ ಮನೆಯೆಲ್ಲ ನೀಟಾಗಿ ಜೋಡಿಸ್ಕೊಂಡು. ಇದು ಛಟ್ಟಿ ಅಮಾವಾಸ್ಯೆ ಅಂತಾರೆ ಊರ ಸೈಡು, ಇಲ್ಲಿ ಏನಂತಾರೆ ಗೊತ್ತಿಲ್ಲ. ಕ್ಯಾಲೆಂಡ್ರಲ್ಲೇ ಛಟ್ಟಿ ಅಮಾವಾಸ್ಯೆನೇ ಐತೆ. ಆಯಿತು. ಈ ಛಟ್ಟಿ ಅಮಾವಾಸ್ಯೆ ಅಂದರೆ ಈ ಒಂದು ತಿಂಗಳ ನಮ್ಮ ಮನೆ ದೇವರು ಜಾತ್ರೆ ಇರುತ್ತೆ. ಈ ಈ ಅಮಾವಾಸ್ಯೆಗೆ ಇಟ್ಕೊಂಡು 7 ದಿವ್ಸಕ್ಕೇನೋ ಮತ್ತು ಛಟ್ಟಿ ವಾರ ಅಂತ ಮಾಡ್ತಾರೆ. ಅವಾಗೆ ನಮ್ಮ ಮನೆ ದೇವರು ಒಂದು ತಿಂಗಳು ಜಾತ್ರೆ ಇರುತ್ತೆ. ಒಂದು ವಾರ ಅಲ್ಲೋಗಿ ದೇವಸ್ಥಾನ ಹೋಗಿ ಅಲ್ಲಿ ಹೋಗಿ ಅಡುಗೆ ಅದನ್ನು ಮಾಡಿ, ಜಾತ್ರೆ ಇದ್ದರೆ ನೆವುದಿ ಅಂತಾರೆ, ತೆಂಗಿನಕಾಯಿ ಎಲ್ಲ ಒಡ್ಕೊಂಡು ಬಂದು ಅಲ್ಲೇ ಅಡುಗೆ ಹೋಗಿ ಅಡುಗೆ ಮಾಡ್ತಾರೆ. ಸಜ್ಜೆ ರೊಟ್ಟಿ ಮತ್ತು ಹಸಿ ಈರುಳ್ಳಿ ಸೊಪ್ಪು ಬರುತ್ತಲ್ಲ ಅದೆಲ್ಲ. ಈಗ ನೆಕ್ಸ್ಟು ಮಂಗಳವಾರ ಬುಧವಾರ ಬರುತ್ತೆ, ಆವಾಗೇ ಛಟ್ಟಿ ವಾರ ಅಂತ ಮಾಡ್ತಾರೆ ಹಬ್ಬ. ಇದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಾನು. ಇವತ್ತು ಛಟ್ಟಿ ಅಮಾವಾಸ್ಯೆ ಮಾಡ್ತಾಯಿದ್ದೀವಿ, ಅದಕ್ಕೆ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂತ. ಅಷ್ಟರಲ್ಲೇ 9 ಗಂಟೆ ಅಷ್ಟರಲ್ಲೇ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ಅಷ್ಟರಲ್ಲೆಲ್ಲ ಅಡುಗೆ ಪೂಜೆ ಎಲ್ಲ ಆಗಬೇಕು ಅಂತ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ.
ರಂಗೋಲಿ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೈತೆ ಇದು. ಎರಡು ಒಂದೇ ಬರೀ ರಂಗೋಲಿ ಪುಡಿ ಅಲ್ಲ, ಎರಡು ರಂಗೋಲಿ ಪುಡಿ ಅಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೈತೆ. ನೋಡಿರಿ ನನ್ನ ಬೆಳಗಿನ ರಂಗೋಲಿ. ಇವತ್ತು ಛಟ್ಟಿ ಅಮಾವಾಸ್ಯೆ ಐತೆ. ನಂದು ತುಳಸಿ ಗಿಡ ಯಾಕೋ ಒಣಗೋಗೈತೆ.
ನಾನಿಲ್ಲೇ ಎಲ್ಲ ಅಲ್ಲೆಲ್ಲ ಒರೆಸ್ಕೊಂಡು ಆಚೆನಿಂದ ನೀಟಾಗಿ ಕೆಲಸ ಮುಗಿಸ್ಕೊಂಡು ಸ್ನಾನಕ್ಕೆ ಹೋಗೋಣಂತ ರೆಡಿಯಾದೆ. ನೋಡಿ, ಹೀಟ್ರ್ ಹಾಕಿ ಒಂದು ಕಡೆ ಇಟ್ಟೆ. ಮತ್ತು ನೆಲ ಒರೆಸಿದ್ದೆಲ್ಲ ಆದಮೇಲೆ ಮ್ಯಾಟ್. ಇವತ್ತಿನ ದಿನಾಚರಣೆ ಹೆಂಗಿರುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತಿದ್ದು ದಿನ ಹೆಂಗೋಗುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿಂದು ಫುಲ್ಲು ದಿನಚರಿ ಹೆಂಗೋಗುತ್ತೆ ಅಂತ ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ. ಬನ್ನಿ, ಇವಾಗ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ.
ಇವಾಗ 8 ಗಂಟೆ ಆಗಿತ್ತೆ, 7:50 ಆಗಿತ್ತೆ. ಇವಾಗ ಅಡುಗೆ ನಾನು ಚಪಾತಿ ಮಶ್ರೂಮ್ ಪಲ್ಯ ಮಾಡಬೇಕಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಇವಾಗ ಎಲ್ಲ ಕೆಲಸ ಮುಗಿಸಿ ಹೊರಗೆ ರಂಗೋಲಿ ಹಾಕಿ ಹೊಸಲಿ ಪೂಜೆ ಎಲ್ಲ ಮಾಡ್ಕೊಂಡು ಎಲ್ಲ ಬೆಳಗ್ಗೆ ಬೇಗ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇವಾಗ ಅವರಿಗೆ ಮತ್ತು ಸ್ಕೂಲಿಗೆ ಬಾಕ್ಸಿಗೆ ಮಾಡಲೇಬೇಕಲ್ಲ, ಹಾಗಾಗಿ ನಾನು ಇವಾಗ ಸ್ನಾನ ಮುಗಿಸ್ಕೊಂಡು ಬಂದು ಸ್ವಲ್ಪ ಒಂದು ಗ್ಲಾಸ್ ನೀರು ಕುಡಿತೀನಿ. ನೀರು ಕುಡಿದ್ಬಿಟ್ಟು, ನೀರು ಕುಡ್ದು ಸ್ಟಾರ್ಟ್ ಮಾಡ್ಕೊತೀನಿ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಅದು ಮಾಡ್ಕೊಂಡು ಬಂದು ಒಂದು ಗ್ಲಾಸ್ ನೀರು ಕುಡಿತೀನಿ ನಾನು. ನೀರು ಕುಡ್ದಾದ್ಮೇಲೆ ಬೇರೆ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಆಯಿತು, ಏನೋ ಬ್ರಷ್ ಮಾಡಿದ ತಕ್ಷಣ ನೀರು ಕುಡಿಬೇಕು ಅನಿಸುತ್ತೆ, ಹಾಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ನೀರು ಕುಡಿತೀನಿ. ಇಲ್ಲಾಂದರೆ ಬೇರೆದು ಏನಾರ ನೆನೆಸಿರುತ್ತಲ್ಲ ಅದರ ಕುಡಿತೀನಿ. ಇಲ್ಲದ್ರೆ ಇದು ಏನು ನೆನೆಸಿಲ್ಲ ಅಂತಂದಾಗ ಇದು ಒಂದು ಗ್ಲಾಸ್ ನೀರು ಕುಡ್ದು ಮುಂದಿಂದು ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿರಿ, ಸ್ವಲ್ಪ ಟೀ ಮಾಡ್ಕೊಂಡು ಮಶ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ. 2 ಪ್ಯಾಕೆಟ್ ಇದ್ದಾವೆ. ಫಸ್ಟು ಗೋಧಿ ಹಿಟ್ಟು ಕಲಸಿಟ್ಟು ಆಮೇಲೆ ಮಶ್ರೂಮ್ ಕ್ಲೀನ್ ಮಾಡ್ಕೊತೀನಿ. ನಾನು ಟೀ ಪುಡಿ ತಾಜ್ ಮಹಲ್ ಯೂಸ್ ಮಾಡ್ತೀನಿ, ರೆಡ್ ಲೇಬಲು ಯೂಸ್ ಮಾಡ್ತಾ ಇರ್ತೀನಿ. ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ, ಒಂದೇ ಕುಡಿಯೋದಿಲ್ಲ. ಬಾಕ್ಸಿಗೆ ಹಾಕಿಕ್ಬೇಕಿತ್ತು ನಾನು, ಹಾಗೆ ಫಸ್ಟಿಗೆ ಹಾಕ್ತಾಯಿದ್ದೆ, ಖಾಲಿ ಆಗೋಕ್ಕೆ ಬಂತು, ಹಾಕೇ ಇಲ್ಲ, ಹಾಗೆ ಇರುತ್ತೆ.
ಯಾವಾಗೂ ಆರೆಂಜು ಪ್ಯಾಕೆಟ್ ತರೋದು. ಇವಾಗ ನನ್ನ ಮಗ ಸ್ಪೆಷಲ್ಲು ಅಂತ ತಂದಿದ್ದಾನೆ. ಇದು ಅಷ್ಟೊಂದು ಟೇಸ್ಟ್ ಬರಲ್ಲ, ಹಾಗಾಗಿ ಜಾಸ್ತಿ ಆರೆಂಜ್ ಯೂಸ್ ಮಾಡ್ತೀವಿ. ನೋಡ್ರಿ, ತೊಳ್ಕೊಂಡು ಒಂದು ಮುಷ್ಟಿಯಷ್ಟು ಕಡಲೆಬೇಳೆ ಮಿಕ್ಸ್ ಮಾಡ್ಕೊಂಡು ಮತ್ತು ತೊಳೆದು ಕ್ಲೀನ್ ಮಾಡಿ ಎರಡು ನಾಲ್ಕೈದು ವಿಜಿಲ್ ಕೂಗಬೇಕು. ಅವಾಗ ಸ್ಮೂತಾಗಿ ರೇಷನ್ ಅಕ್ಕಿ ಇರುತ್ತಲ್ಲ, ಎಷ್ಟು ಬೆಂದಿರುತ್ತಲ್ಲ ಅಷ್ಟು ಚಂದ. ಹಾಗಾಗಿ ಒಂದು ನಾಲ್ಕೈದು ಆಗಬೇಕು. ನೋಡ್ರಿ, ಟೀ ರೆಡಿ ಆಯಿತು ಕುಡಿಯೋಕ್ಕೆ. ಬನ್ನಿ ಟೀ ಕುಡಿಯೋಣ. ನೋಡ್ರಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಆಯಿತು, ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡ್ರಿ, ನೀರು ಹಾಕೊಂಡು ಕಲಸಿ ನೋಡ್ರಿ, ಹಿಟ್ಟು ಕಲಸಿದ್ದು ಆಯಿತು. ಇವಾಗ ಸ್ವಲ್ಪ ನೆನೆಯಕ್ಕೆ ಬಿಡೋಣ, ಒಂದು 10-15 ನಿಮಿಷ ಬಿಟ್ಬಿಟ್ಟು ಅಲ್ಲಿವರೆಗೂ ಇದು ಮಶ್ರೂಮು ಕ್ಲೀನ್ ಮಾಡ್ಕೊಂಡು ಬರ್ತೀನಿ ನಾನು. ಬನ್ನಿ ಟೀ ಕುಡಿಯೋಣ.
ವಿಜಿಲೇ ಹಿಡಿತಾ ಇಲ್ಲ ಇದು. ನಂಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ನಾನು ಇಲ್ಲಿ ಟೊಮೊಟೊ, ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿಕೊಟ್ಟಿದ್ದಾನೆ. ನಾನಿಲ್ಲಿ ಒಂದೆರಡು ಟೊಮೊಟೊ, ಒಂದು ಸ್ವಲ್ಪ ದಪ್ಪದ ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಬಾಣಲೆ ಎಲ್ಲ ಇಟ್ಟಿದ್ದೀನಲ್ಲ, ಬಾಣಲೆ ಸ್ವಲ್ಪ ಇಲ್ಲಿ ನೀರು ಬಿಸಿ ಐತೆ, ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಅದು ಏರ್ ಹಿಡಿತಾ ಇಲ್ಲ, ಕುಕ್ಕರ್ ಏರ್ ಹಿಡಿತಾ ಇಲ್ಲ, ಅದಕ್ಕೆ ಸ್ವಲ್ಪ ಓಪನ್ ಮಾಡಿ ಬೇಯಿಸ್ತಾ ಇದ್ದೀನಿ. ಪೈಸ ಏನಾಯ್ತು ಗೊತ್ತಾ, ಏರ್ ಹಿಡ್ದಿಲ್ಲ ಅಂತಂದು ಹಿಂಗೆ ತೆಗಿತಾ ಇದ್ದೆ, ಒಂದೇ ಸುತ್ತಿ ಬಗ್ಗಂತು ಇಲ್ಲೆಲ್ಲ ಸೋರಿತ್ತು. ಸದ್ಯ ಇನ್ನು ಮುಖದ ಮೇಲೆ ಬಿದ್ದಿಲ್ಲ. ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಡಬ್ಬ ತೊಳೆದಿಟ್ಟಿದ್ದೆ, ಅದಕ್ಕೆ ಇವಾಗ ಹಾಕಿಸ್ಬೇಕು, ಆಮೇಲೆ ಹಾಕಿಸ್ತೀನಿ. ನೋಡ್ರಿ, ಈರುಳ್ಳಿ ಹಾಕ್ತಾ ಇದ್ದೀನಿ. ನೋಡ್ರಿ, ಪುಡಿ ಬೆಲ್ಲ ತೆಗ್ದು ಇಟ್ಕೊಂಡಿದ್ದೆ, ಆರ್ಗಾನಿಕ್ ಬೆಲ್ಲ. ಇವಾಗ ಇದು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ನೋಡ್ಕೊಂಡು ಸ್ವೀಟ್ ಎಷ್ಟು ಬೇಕಷ್ಟರಲ್ಲಿ ನೀವು ಹಾಕ್ಕೋಬೋದು. ಲಾಸ್ಟಲ್ಲಿ ಒಂಚೂರು ಏಲಕ್ಕಿ ಪುಡಿ ಹಾಕೋತೀನಿ.
ಇವಾಗ ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಂಡು ಎಣ್ಣೆಯಲ್ಲಿ ಬಾಡಿಸಿ ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಕಲ್ಲುಪ್ಪನ್ನು ಹಾಕೋಬೋದು, ಇಲ್ಲಾಂದರೆ ಸಣ್ಣ ಉಪ್ಪನ್ನು ಹಾಕೋಬೋದು. ನಾನು ಜಾಸ್ತಿ ಕಲ್ಲುಪ್ಪು ಬಳಸ್ತೀನಿ ಸಾಂಬಾರ್ಗೆ, ಖಾರ ಪುಡಿ ಹಂಗೆ. ಸ್ವಲ್ಪ ಅರಿಶಿನ, ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲೆ, ನೋಡ್ರಿ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಇವಾಗ ಇದು ಮಶ್ರೂಮ್ ಕಟ್ ಮಾಡ್ಕೊಡ್ತೀನಿ, ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕುಕ್ಕರ್ ಏರೇ ಹಿಡ್ದಿಲ್ಲ, ಆದ್ರೆ ಏರ್ ಹಿಡ್ದಿತ್ತು. ಹಿಡ್ದಾದ್ಮೇಲೆ ಮತ್ತೆ ತಿರುಗಿ ವಿಜಿಲು ಫುಲ್ಲು ನೀರು ನೋಡ್ರಿ ಕಲಸಿದ್ದು ಆಯಿತು. ಸ್ವಲ್ಪ ಇದು ನೀರು ಬಿಟ್ಕೋತಾ ಇದ್ರಲ್ಲ ಮಶ್ರೂಮು ಮತ್ತೆ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿತ್ತೆ ಮಶ್ರೂಮು. ಒಂಚೂರು ನೀರು ಬಿಟ್ಕೋಬೇಕು, ಒಂಚೂರು ನೀರು ಹಾಕಿದ್ದೀನಲ್ಲ, ಕುದಿಯೋಕೆ ಬಿಡ್ತೀನಿ 1-2 ಸೆಕೆಂಡು. ಇದು ನೋಡ್ರಿ, ಒಂದೇ ಒಂದು ಏಲಕ್ಕಿ ಜಜ್ಬಿಟ್ಟು ಹಾಕ್ತೀನಿ. ನೋಡ್ರಿ, ಇಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೆ. ನನ್ನ ಮಕ್ಕಳು ಪೂಜೆ ಎಲ್ಲ ಮಾಡಿ ರೆಡಿ ಆಗ್ತಾಯಿದ್ದಾರೆ. ಎಲ್ಲ ರೆಡಿ ಮಾಡಿಕೊಡ್ತೀನಿ. ಅವರು ಸ್ವಲ್ಪ ದೀಪಾನ ಹಚ್ಚಿ ಹೂವು ಅದನ್ನು ಇಟ್ಟು ಊದ್ಕಡ್ಡಿ ಮತ್ತು ನೈವೇದ್ಯ ನಾನು ಅದೇ ಹೆಸರುಬೇಳೆ ಪಾಯಸ ಮಾಡಿದ್ದೆ. ಹಾಗೆ ಬಾಳೆಹಣ್ಣಿತ್ತು, ಬಾಳೆಹಣ್ಣು ಇಟ್ಟು ಪೂಜೆ ಮಾಡಿ ಕೈ ಮುಕ್ಕೊಂಡು ರೆಡಿ ಆಗ್ತಾಯಿದ್ದಾರೆ ನೋಡಿ. ನಾನಿಲ್ಲಿ ಚಪಾತಿ ಲಟ್ಟಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಬನ್ನಿ ಊಟ ತಿನ್ನೋಣ. ಟೇಸ್ಟ್ ಚೆನ್ನಾಗೈತೆ, ಮಶ್ರೂಮ್ ಚೆನ್ನಾಗೈತೆ ಮತ್ತು ಚಪಾತಿನೂ ಚೆನ್ನಾಗೈತೆ. ನೀವು ಮಾಡಿ ನೋಡಿ.
ಬನ್ನಿರಿ, ಟೀ ಕುಡಿಯೋಣ, ಚಪಾತಿ ತಿನ್ನೋಣ. ಅವಾಗೆ ಟೀ ಮಾಡಿದಾಗ ಬನ್ನಿ, ಟೀ ಚಪಾತಿ ತಿನ್ನೋಣ ಇವತ್ತು ಬ್ರೇಕ್ಫಾಸ್ಟ್. ನೋಡ್ರಿ, ಇದು ಮಧ್ಯಾಹ್ನ ಊಟ ರೆಡಿ ಆಗಿತ್ತೆ, ಊಟ ಮಾಡ್ತಾ ಇದ್ದಾರೆ. ಮತ್ತು ನೋಡ್ರಿ, ಬೆಳಗ್ಗೆ ಸ್ವೀಟ್ ಮಾಡಿದ್ದು ಇವತ್ತು ಅಮಾವಾಸ್ಯೆ ಅಂತ ಸ್ವಲ್ಪ ಸ್ವೀಟ್ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಮನೇಲಿ ಏನಾರ ಜರ ಸ್ವೀಟ್ ಮಾಡ್ತಾ ಇರಬೇಕಂತೆ. ಯಾವಾಗ ನೋಡಿದ್ರು ರೊಟ್ಟಿ ಪಲ್ಯ ಸಾರು ಅದು ಇದು ಮಾಡ್ತಾರೆ. ಮನೆಗೆ ಹುಣ್ಣಿಮೆ ಅಮಾವಾಸ್ಯೆ ಬಂದಾಗೆ ಸ್ವಲ್ಪ ಸ್ವೀಟು. ಇಲ್ಲಿ ನಾನು ಊಟಕ್ಕೆ ಕುತ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ರೈಸ್.
ನೋಡ್ರಿ, ಇಲ್ಲಿ ನಾನು ಊಟಕ್ಕೆ ಕುತ್ಕೊಂಡಿದ್ದೆ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ಶೇರ್ ಕಮೆಂಟ್ ತಿಳಿಸಿ. ಇವತ್ತಿಂದ ವಿಡಿಯೋ ದಿನ ರೂಟೀನ್ ಏನಿತ್ತು ಅಂತ ತೋರಿಸಿದ್ದೆ. ಇವತ್ತು ಛಟ್ಟಿ ಅಮಾವಾಸ್ಯೆನೇ ಇರೋದು. I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much. ಇನ್ನೊಂದು ವಿಡಿಯೋದ್ರಲ್ಲಿ ಸಿಗ್ತೀನಿ. Okay, take care, bye bye. ಈ ವಿಡಿಯೋ ಕಂಪಲ್ಸರಿ ಹೇಗಿದೆ ಅಂತ ತಿಳಿಸಿ. Okay, bye bye.